ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ ಶುಭೋದಯ ಸ್ನೇಹಿತರೆ, welcome back to my YouTube channel. Gruhalakshmi ಇಪ್ಪತ್ತನೇ ಕಂತಿನ ಹಣ ಏನು ಇಪ್ಪತ್ತೈದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ. ಇವತ್ತೊಂದು ವಿಡಿಯೋವನ್ನು ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕಾಮೆಂಟ್ ಮಾಡ್ತಾ ಇದ್ರಿ ಆ್ಯಂಡ್ ಇಲ್ಲಿ ನನಗೆ ಡಿ ಎಮ್ ಮಾಡ್ತಾ ಇದ್ರಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇರೋದಿಲ್ಲ. ಆ್ಯಂಡ್ ಏನು ಇಂದು ಬೆಳಮುಚ್ಚ ಆರೂವರೆಗೆ ಹಣ ಜಮಾ ಆಗಿರುವಂಥದ್ದು ಕೆಲವರಿಗೆ. ಏನು ಇಲ್ಲಿ ಹಣ ಹೇಗೆ ಜಮಾ ಆಯಿತು ಸರ್? ಹನ್ನೆರಡನೇ ತಾರೀಕಿನಂದು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹಣ ಜಮಾ ಆಗಿರುವಂಥ ಸತ್ಯವಾ ಅಥವಾ ಸುಳ್ಳ, ಏನು ಕತೆ ಅಂತ ಇಲ್ಲಿ ಕೇಳ್ಬೋದು. ಇವಾಗ ಡೆಫಿನೆಟಾಗಿ ಹಣ ಜಮಾ ಆಗಿರುವಂಥದ್ದು ಇಪ್ಪತ್ತೈದು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಫಸ್ಟ್ ಆಫ್ ಆಲ್ ಇಲ್ಲಿ ನೀವು ಯಾರು ಏನು ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಕ ಏನು ಬೇಜಾರು ಪಡ್ಕೊಳ್ತಾ ಇದ್ರಿ, ಏನು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇದ್ರಿ, ಎಲ್ರಿಗೂ ಶುಭೋದಯ ಅಂತಲೇ ಹೇಳ್ಬೋದು, ಎಲ್ರಿಗೂ ಶುಭ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಎಲ್ಲರ ಒಂದು ಅಕೌಂಟಿಗೂ ಹಣ ಜಮೆ ಆಗ್ತಾ ಇರುವಂಥದ್ದು, ಅವ್ರಿವ್ರ ಅಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಜಮೆ ಆಗಿದೆ ಅಂದ ಹಣ ಜಮೆ ಆಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇರುವಂಥದ್ದು. ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಿದೆ. ಆಲ್ಮೋಸ್ಟ್ ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ, ಅದ್ರ ಬಗ್ಗೆ ನಾನು ಒಪ್ಕೊಳ್ತೇನೆ. ಡೆಫಿನೆಟಾಗಿ ಕೆಲವರಿಗೆ ಹಣ ಬಂದಿದೆ, ಅವರಿಗೆ ಹಣ ಬಂದಿದೆ, ಇವರಿಗೆ ಹಣ ಬಂದಿದೆ ಅಂತ ನಾನು ಒಪ್ಕೊಳ್ತಾ ಇಲ್ಲ. ಡೆಫಿನೆಟಾಗಿ ಕೆಲವರಿಗೆ ಹಣ ಬಂದಿಲ್ಲ, ನಾನು ಖಂಡಿತವಾಗ್ಲೂ ಒಪ್ಕೊಳ್ತೇನೆ. ಆದರೆ ಕೆಲವರಿಗೆ ಇಲ್ಲಿ ಇಪ್ಪತ್ತೈದು ಜಿಲ್ಲೆಗಳಿಗೆ ಹಣ ಜ ಜಮೆ ಆಗಿರುವಂಥದ್ದು. ಆ ಜಿಲ್ಲೆಗಳ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಹಾವೇರಿ, ಉಡುಪಿ, ಮಂಡ್ಯ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿತ್ರದುರ್ಗ, ಅದಾದಮೇಲೆ ನಿಮಗೆ ಇಲ್ಲಿ ಕಲಬುರ್ಗಿ, ಉಡುಪಿ, ಚಿಕ್ಕಮಗಳೂರು, ಇದಾದಮೇಲೆ ನಿಮಗೆ ಇಲ್ಲಿ ಯಾದಗಿರಿ, ಕಲಬುರ್ಗಿ, ಚಿಕ್ಕಬಳ್ಳಾಪುರ, ಅದಾದಮೇಲೆ ನಿಮಗೆ ಆಲ್ಮೋಸ್ಟ್ ಈ ಎಲ್ಲ ಜಿಲ್ಲೆಗಳು, ಕೋಲಾರ ಆ್ಯಂಡ್ ಆಲ್ಮೋಸ್ಟ್ ಹಾವೇರಿ, ಎಲ್ಲ ಜಿಲ್ಲೆಗಳು, ಶಿವಮೊಗ್ಗ, ಆಲ್ಮೋಸ್ಟ್ ಪ್ರತಿಯೊಂದು ಜಿಲ್ಲೆಗಳಿಗೂ ಹಣ ಜಮೆ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟು ಇಪ್ಪತ್ತೈದು ಜಿಲ್ಲೆಗಳಿಗೆ ಹಣ ಜಮೆ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಡೆಫಿನೆಟಾಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರಲ್ಲಿ, ಎಲ್ರಿಗೂ ಹಣ ಜಮೆ ಆಗಿದೆ,
ಎಲ್ರಿಗೂ ಡೆಫಿನೆಟಾಗಿ ಹಣ ಬರುತ್ತೆ. ಇದರಲ್ಲೇ ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ ಸ್ನೇಹಿತರೆ.
ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಸರ್ಕಾರದ ಪ್ರಾಬ್ಲಮನ್ನು ಸರಿ ಮಾಡ್ಕೊಳ್ಳುವಂಥದ್ದು ಹೇಗಪ್ಪ ಅಂತಂದ್ರೆ ಸಿಂಪಲ್. ಒಂದು ನಿಮ್ಮ ಒಂದು ಆಲ್ಮೋಸ್ಟ್ ಒಂದು ನಿಮ್ಮೊಂದು ಫೋನ್ ನಂಬರ್ ಲಿಂಕನ್ನು, ಅಂದರೆ ನಿಮ್ಮ ಒಂದು ಫೋನ್ ನಂಬರ್ನ ಲಿಂಕ್ ಮಾಡಿಸುವಂಥದ್ದು. ಆ್ಯಂಡ್ ಇದರಲ್ಲಿ ಫೋನ್ ನಂಬರ್ನ ಲಿಂಕ್ ಮಾಡಿಸ್ಬಿಟ್ಟು ತುಂಬ ಅಂದರೆ ತುಂಬ ಜನರಿಗೆ ಇದು ಫೋನ್ ನಂಬರ್ ಲಿಂಕ್ ಮಾಡಿಸಿದ್ರು ಕರೆಕ್ಟ್ ಆಗ್ತಾ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ನಾನು ಹೇಳ್ತಾ ಇರುವಂಥದ್ದು ನನ್ನ ರೆಕಮ್ ಅಂದರೆ ನಾನು ರೆಕಮೆಂಡ್ ಮಾಡುವಂಥದ್ದು ಏನಪ್ಪ ಅಂತಂದರೆ ಸಿಂಪಲಾಗಿ ಒಂದು ನಿಮ್ಮ ಒಂದು ಫೋನ್ ನಂಬರನ್ನು ಸರಿ ಮಾಡಿಸ್ಕೊಳ್ಳಿ, ಅಂದರೆ ನಿಮ್ಮೊಂದು ಫೋನ್ ನಂಬರ್ನ Gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಅದಾದ ಮೇಲೆ ನಿಮ್ಮ ಒಂದು ಇ ಕೆ ವೈ ಸಿ ಮಾಡ್ಕೊಳ್ಳಿ, N C P I mapping, ಇದು very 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 important. N C P I ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಇದು ಇದು ನಿಮಗೆ ಕೆಲವ್ರಿಗೆ ಹೇಳಿದರೆ ಅರ್ಥ ಆಗಲ್ಲ. ಕೆಲವರಿಗೆ sir N C P I mapping ಮಾಡೋದು ಅಂತಂದರೆ ಕೆಲವ್ರು ಹೇಳ್ತಾರೆ ಇವಾಗ ಇಲ್ಲ ಸರ್ ನಮಗೆ N C P I mapping ಬೇಕಾಗಿಲ್ಲ ಅಂತ ಹೇಳ್ತಾರೆ ಕೆಲವರು. ಆ ರೀತಿ ಹೇಳಿದರೆ ಆಗಲ್ಲ. ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಡೆಫಿನೇಟಾಗಿ ನೀವು ಮಾಡಲೇಬೇಕು. N C P I mapping ಆಗಿಲ್ಲ ಅಂತಂದರೆ ಒಂದು ರೂಪಾಯಿ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಪ್ರತಿ ಬಾರಿ ಹೇಳ್ತೀನಿ ನಾನು, N C P I mapping ಮಾಡ್ಕೊಳ್ಳಿ, N C P I mapping ಮಾಡ್ಕೊಳ್ಳಿ, ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಅಂತ. ಆದರೆ ಕೆಲವರಿಗೆ ಅರ್ಥ ಆಗಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ನೀವು ಆ ರೀತಿ ಮಾಡಿದ್ರೆ ಆಗಲ್ಲ, N C P I mapping ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ನಾನು ಅದಕ್ಕೆ ಪ್ರತಿ ಬಾರಿ ಪ್ರತಿ ಬಾರಿ ಪ್ರತಿ ಬಾರಿ ಹೇಳ್ತಾ ಇರುವಂಥದ್ದು ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಅಂತ. ಹಾಗಾಗಿ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಎಲ್ಲರೂ ಕೂಡ, ಎಲ್ರಿಗೂ ಹಣ ಬರಲಿ. ದಯವಿಟ್ಟು ಎಲ್ಲರೂ ಕೂಡ ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ಎಲ್ಲರೂ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇದು ಇದೊಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂತಂದರೆ N C P I mapping ಮಾಡ್ಲಿಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ, N C P I mapping ಮಾಡ್ಲಿಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ನೀವು N C P I mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ನೀವು N C P I mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗದೇ ಇದ್ದರೆ ಸಿಂಪಲ್ಲಾಗಿ ನೀವು ನಾನು ಹೇಳುವಂಥ ಕೆಲಸವನ್ನು ಮಾಡಿ. N C P I mapping ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಾಗಲಿಲ್ವಾ, ಫಸ್ಟ್ ಆಫ್ ಆಲ್ ನೀವು ಸಿಂಪಲ್ಲಾಗಿ ಏನಿಲ್ಲ, ನಿಮ್ಮ ಒಂದು ಫೋನನ್ನು ತಗೊಂಡು ಆ್ಯಂಡ್ ಇಲ್ಲ ಅಂತಂದರೆ ನಿಮ್ಮ ಸೇವಾ ಸಿಂಧು ಕೇಂದ್ರಗಳು ಏನಿರುತ್ತೆ ನಿಮ್ಮ ಒಂದು ಅಕ್ಕಪಕ್ಕದ ಒಂದು ಊರಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆ ಪಕ್ಕನೇ ಇರ್ಬೋದು ಕೆಲವ್ರ ಮನೆಯಲ್ಲಿ, ಆ ರೀತಿ ನೀವು ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಬೋದು. ನೀವು ಏನೋ ಅಲ್ಲಿ ನೀವು ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರ ಮೂವತ್ತು ಕಿಲೋಮೀಟ್ರ್ ದೂರ ಹೋಗ್ಬೇಕಂತ ಏನಿಲ್ಲ. ಡೆಫಿನೆಟಾಗಿ ನೀವು ಆರಾಮಾಗಿ ಮನೆಯಲ್ಲೇ ಕುಳಿತ್ಕೊಂಡು ಮೊಬೈಲಲ್ಲಿ ಕೂಡ ಮಾಡ್ಬೋದು. ನೀವು ಹೊಡೆದ್ರೆ ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಎಲ್ಲಿ ಬೇಕಾದರೂ ಹೋಗಿಬಿಟ್ಟು ನೀವು ಚೆಕ್ ಮಾಡಿದರೆ, ನೀವು ಗೂಗಲ್ ಹೋಗಿಬಿಟ್ಟು ಚೆಕ್ ಮಾಡಿದ್ದು, ಗೂಗಲ್ ಬೇಡ ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಚೆಕ್ ಮಾಡಿ ನೀವು how to create a N C P I mapping ಅಂತ, how to make a N C P I mapping ಅಂತ ಹೊಡೆದ್ರೆ ಡೆಫಿನೆಟಾಗಿ ಸಿಕ್ಕಾಪಟ್ಟೆ ವಿಡಿಯೋ ಬರುತ್ತೆ. ಅದನ್ನು ನೋಡಿಬಿಟ್ಟು ನೀವು N C P I mapping ಮಾಡ್ಕೊಳ್ಳಿ. ಆ್ಯಂಡ್ ಏನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. N C P I mapping ಹಣ ಅಂದರೆ ಇಲ್ಲಿ ಎನ್ ಸಿ ಪಿ ಐ ಮ್ಯಾಪಿಂಗ್ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲೇ ಹೇಳ್ತಾ ಇದ್ದೀನಿ. ಕೆಲವರು ಆಮೇಲೆ ಆಮೇಲೆ ಹೇಳ್ತೀರಿ ನನಗೆ, ಸರಿ ಇಲ್ಲ ಸರ್, ನಮಗೆ ನೀವು ಹೇಳೇ ಇಲ್ಲ ಸರ್, ಆ ರೀತಿ ಇಲ್ಲ. N C P I mapping ಮಾಡ್ಕೊಳ್ಳಿ, ಹಣವನ್ನು ಪಡೆದುಕೊಳ್ಳಿ, ಇದೇ ಮೇಯ್ನ್ ಇರುವಂಥದ್ದು. ಇವಾಗ N C P I mapping ಮಾಗ್ ಆಗಲೇಬೇಕು, ಮಾಡಲೇಬೇಕು. N C P I mapping ಆಗಲೇಬೇಕಿಂತ ಮಾಡಲೇಬೇಕು. N C P I mapping ಮಾಡಿಲ್ಲ ಅಂತಂದರೆ ಒಂದು ರೂಪಾಯಿ ಹಣ ಕೂಡ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಎನ್ ಸಿ ಪಿ ಐ ಮ್ಯಾಪಿಂಗ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗ್ತದೆ ಈ ಒಂದು ಎಟ್ ಪ್ರೆಸೆಂಟ್ನಲ್ಲಿ. ಎನ್ ಸಿ ಪಿ ಐ ಮ್ಯಾಪಿಂಗ್ ಅನ್ನುವಂಥದ್ದು ತುಂಬ ಪ್ರೆಸೆಂಟ್ನಲ್ಲಿ ತುಂಬ ಅಟ್ರ್ಯಾಕ್ಟ್ ಆಗಿರುವಂಥದ್ದು and one of the best. ಅದು ಮಾಡಲಿಕ್ಕೆ ನಿಮಗೆ ತುಂಬ easy. And N C P I mapping ಅನ್ನುವಂಥದ್ದು ಏನು ದೊಡ್ಡ ಕಷ್ಟ ಅಲ್ಲ, ಸಿಂಪಲಾಗಿ ಮಾಡ್ಬೋದು ಆ್ಯಂಡ್ ಮಾಡ್ಲಿಕ್ಕೆ ನಿಮ್ಗೆ ತುಂಬ ಈಸಿ ಆಗ್ತಾ ಇರುವಂಥದ್ದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ಎನ್ ಸಿ ಪಿ ಐ ಮ್ಯಾಪಿಂಗ್ ಮಾಡ್ಕೊಳ್ಳಿ ಆ್ಯಂಡ್ ಡೆಫಿನೆಟಾಗಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ. ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ, ಯಾರೂ ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕ ಏನು ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಏನು ನಿಮ್ಮ ಒಂದು ಅನಿಸಿಕೆ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್.